ಹಣದ ಮೋಹ, ಅಧಿಕಾರದ ದಾಹ.
ನಾನು ಹೇಳಿದ 4 ಲಕ್ಷದಲ್ಲಿ ನನ್ನ ಚುನಾವಣೆ ಆಗಿರೋದು ಅವತ್ತು. ಇವತ್ತು ನಿನಗೆ 4 ಕೋಟಿ ಇದ್ರೂ ಸಾಲುದಿಲ್ಲ. 15-20 ಸಾವಿರ ಕೋಟಿ ಬಂತಲ್ಲ ಸರ್. ಮೆಜಾರಿಟಿ ಬಾಂಡ್ ಅವ್ರಿಗೆ ಹಾಕ್ಸ್ಕೊಂಡ್ರು, ಸಣ್ಣ ಪುಟ್ಟ ಬಾಂಡ್ ಬೇರೆಯವ್ರಿಗೆ ಕೊಡ್ಸಿದ್ರು, ಅದೆಲ್ಲ ಅಫಿಷಿಯಲ್ ಅಂದ್ರು. ಹಂಗಂದ್ರೆ ಅಕ್ರಮ ಸಕ್ರಮ ಮಾಡಿದ್ರು, ಅದಷ್ಟು ದುಡ್ಡು ಕಳ್ದುಡ್ಡಲ್ವೇನ್ರಿ?
ದೇಶದ ಕತೆ ಇಷ್ಟೇ ಕಣಮ್ಮೋ, ಇಲ್ಲಿ ಚಿಂತೆ ಮಾಡಿ ಲಾಭ ಇಲ್ಲಮ್ಮೋ.
ಆದರೆ ಅದು ತಪ್ಪಲ್ವ? ಹೆಗ್ಡೆಯವ್ರು ಹೇಳಿದ್ದ ಆ ಸಾಲು ಅಥವಾ ಆ ಇಡೀ ಆ ಥಿಯರಿ ಏನಿತ್ತಲ್ಲ, ಈಗ ಚುನಾವಣೆಯ ಸ್ಪರ್ಧಿಸೋಕ್ಕೆ ಚುನಾವಣೆ ಖರ್ಚಿಗೆ ಯಾವುದೋ ಸಂಸ್ಥೆ ಇನ್ನೊಂದು ಕಂಪ್ನಿ ದುಡ್ಡು ಕೊಡುತ್ತೆ, ಅವ್ರು ನಾವೇನೋ ಸಹಾಯ ಮಾಡಿದ್ರೆ, isn't it not unethical?
Definitely ಅವ್ರು ಅದೇ ಹೇಳಿದ್ದು. But there is no other alternative ಅಂತ. How to continue this process? Democracy ಬೇಕು, ಚುನಾವಣೆ ಆಗಬೇಕು. ನಾನೊಬ್ಬರಿಗೆ ಬಡವನಿಗೆ ಸಾಮಾನ್ಯ ಜನಕ್ಕೆ ಟಿಕೆಟ್ ಕೊಟ್ಬಿಡ್ತೀನಿ. ಟಿಕೆಟ್ ಕೊಟ್ಟಾಗ ಅವ್ನು ಯಾತಕ್ಕೆ ಕೊಡ್ತೀನಿ ಅಂತ ಅಂದರೆ is most useful ಮನುಷ್ಯ ಅಂತ. ಅವ್ರಿಗೆ ಅಲ್ಲಿ 10-15 ಲಕ್ಷ ರೂಪಾಯಿ ಖರ್ಚು ಮಾಡಿಕೊಂಡು ಪ್ರಚಾರ ಮಾಡಿಕೊಂಡು ಸುದ್ದಿ ಮಾಡಿಕೊಂಡು ಪ್ರೆಸ್ ಮೀಟ್ ಮಾಡಿ ಊಟ ತಿಂಡಿ ಹಾಕ್ಸೋಕೆ ಆಗದೇ ಇದ್ದಾಗ ನಾ ಪಾರ್ಟಿಯಿಂದ ಕೊಡ್ಬೇಕು. ಪಾರ್ಟಿಗೆ ಎಲ್ಲಿಂದ ಬರೋದು ದುಡ್ಡು? ಈಗೆಲ್ಲ ಬರ್ತಾ ಇದ್ದಾವಲ್ಲ ದುಡ್ಡು, ಡೊನೇಷನ್ನು ಇವೆಲ್ಲ ಸೇಮ್ ದುಡ್ಡೇನೆ. ಆದರೆ ಅದನ್ನು ಅಫಿಷಿಯಲಾಗಿ ಮಾಡ್ಕೊಳ್ಳಿ ಅಂತ ನಾ ಕೋಡೇಸನ್ನು ಉದಾಹರಣೆ ಯಾಕೆ ಹೇಳಿದೆ ಅಂತಂದರೆ, ಅವತ್ತಿನ ಪರಿಸ್ಥಿತಿಲಿ ಅದಿತ್ತು. ಕೋಡೇಸ್ ಎಲ್ರಿಗೂ ಕೊಟ್ಟಿರ್ತಾರೆ, ಇವರು ಜಾಸ್ತಿ ಕೊಟ್ಟಿರ್ಬೋದು. ಬಟ್ ಅವು ಆಮೇಲೆ ಕೊಡದೇ ಇದ್ದರೆ ನಾನು ಚುನಾವಣೆ ನನಗೆ ಎಲ್ಲಿಂದ ತಂದು ಕೊಟ್ಟು ನಾನು ಹಾಕೊಳ್ಳೋ ಸ್ಥಿತಿಲಿಲ್ಲ, ಬಿಟ್ಟು ಬರ್ಬೇಕಾಯ್ತು.
ಯಾಕಂದರೆ ಬರ್ತಾರೆ ಅಂತ ಗೊತ್ತು ಅವ್ರಿಗೆ.
ಹೆಗ್ಡೆಯವರು ಎಲ್ಲಿಂದ ಕೊಡ್ತಾರೆ? ಆದರೆ ಅವ್ರು ಕರಪ್ಟಾ ಅಲ್ಲ. ಕರಪ್ಟ್ ಇನ್ the sense ಈ ಸಿಸ್ಟಮ್ನಲ್ಲಿ ಅನಿವಾರ್ಯವಾದಂಥ ವಾತಾವರಣ ನಿರ್ಮಾಣ ಆಗಿದೆ ಅನ್ನೋದು ತೋರಿಸು.
ಅಂದರೆ ನೀವು ಹೇಳೋ ಅರ್ಥ ಏನಂದರೆ ಸರ್, ಹಣ ಇಲ್ಲದೆ ಚುನಾವಣೆ ನಡೆಸೋಕ್ಕಾಗಲ್ಲ ಅಂತ.
ಸಾಧ್ಯನೇ ಇಲ್ಲ. ಅವತ್ತಿಗಾದರೂ ಸ್ವಲ್ಪನಾದರೂ ಬೆಟರ್ ಇತ್ತು.
85, 86
ಆ ಪೀರಿಯಡ್ನಲ್ಲಿ ಇಷ್ಟೊಂದು ಇರಲಿಲ್ಲ. ನಾನು ಹೇಳಿದ 4 ಲಕ್ಷದಲ್ಲಿ ನನ್ನ ಚುನಾವಣೆ ಆಗಿರೋದು ಅವತ್ತು. ಇವತ್ತು ನಿನಗೆ 4 ಕೋಟಿ ಇದ್ರೂ ಸಾಲೋದಿಲ್ಲ. ಅಂದರೆ ಎಲ್ಲ ಕಡೆಯಿಂದಲೂ ಕೂಡ ದುಡ್ಡಿಲ್ಲದೆ ಯಾರೂ ಹತ್ರಕ್ಕೆ ಬರೋದಿಲ್ಲ ನಿಮಗೆ. ಪ್ರೀತಿಗೆ, ವಿಶ್ವಾಸಕ್ಕೆ, ಅಭಿಮಾನಕ್ಕೆ, ಸಂಬಂಧಕ್ಕೆ, ವ್ಯಕ್ತಿತ್ವಕ್ಕೆ ಆ ಥರದ್ದು.
ವ್ಯಕ್ತಿತ್ವಕ್ಕೆ.
ನಮ್ಮೂರಲ್ಲಿ ಫಂಕ್ಷನ್ ಮಾಡಬೇಕು, ಸರಿ ಒಂದು 2 ಲಕ್ಷ ಕೊಡಿ, ಇಲ್ಲಿ ಮಾಡೋಕ್ಕಾಗಲ್ಲ, ಕುರಿ ಕಡಿಬೇಕು, ಮರಿ ಮಡಿಬೇಕು, ಏನೋ ಮಾಡಬೇಕು, ಎಲ್ಲಿಂದ ತರೋಣ ನಾವು ನಿಮ್ಮ ಚುನಾವಣೆ? ಅವ್ರು 2 ಲಕ್ಷ ಅಲ್ಲಿ ಕೊಡ್ತಾನೆ, ದೇವಸ್ಥಾನ ರಿಪೇರಿ ಆಗಿದೆ ಕೊಡಿ ಅಂತಾರೆ, ಇನ್ನೊಬ್ರಿಗೆ ಕೊಡಿ ಅಂತಾರೆ. ಆ ಕೊಟ್ಟಿದ್ದ ದುಡ್ಡು ಪೂರ್ತಿ ಎಲ್ಲಿಂದ ತಂದು ಕೊಟ್ಟಿರ್ತಾನೆ, ವಾಪಸ್ ತಗೊಳ್ಳೋಕ್ಕೋಸ್ಕರ ಲಂಚ ಆಗ್ತಿದೆ. ಇದು ದೊಡ್ಡ ವ್ಯವಸ್ಥೆ ಆಗಿರೋದು, ಇವತ್ತು ದಂಧೆ ಆಗಿರೋದು.
ಸೊ ಇದೊಂಥರ
ಇವತ್ತು ಯಾಕೆ ಕರಪ್ಷನ್ ಜಾಸ್ತಿ ಅಂದರೆ ಬೇಸಿಕಲಿ ಕರಪ್ಷನ್ಸು ಕೆಲವ್ರು ಕ್ರಿಯೇಟ್ ಮಾಡ್ಕೋತಾರೆ, ಕೆಲವ್ರಿಗೆ ಅನಿವಾರ್ಯ. MLA ಆಗಲೇಬೇಕಾದ್ರೆ ನಿಂತ್ಕೋಬೇಕಾದ್ರೆ ನಿಮ್ಮೂರಲ್ಲಿ. ಈಗ ಸುಮ್ಮನೆ ಉದಾಹರಣೆ ಹೇಳ್ತೀನಿ, ಹೆಸರು ಹೇಳಲ್ಲಪ್ಪ. ಇಲ್ಲಿರೋ ex chief minister, chief minister, deputy chief minister ಇವರೆಲ್ಲ ಚುನಾವಣೆಗೆ ನಿಂತ್ಕೊಂಡಾಗ ನಿಮಗೆ ಟಿಕೆಟ್ ಕೊಡ್ತೀನಿ, ನೀವು ಪ್ರಾಮಾಣಿಕರು, ಶುದ್ಧ ಹಸ್ತರು, ದೊಡ್ಡ ಹೆಸರಿದೆ, ಆದರೂ ಕೂಡ ದುಡ್ಡು ಖರ್ಚು ಮಾಡದೆ ಗೆಲ್ಲಕ್ಕೆ ಸಾಧ್ಯ ಇದೆ ಯೋಚನೆ ಮಾಡಿ. ಊರೂರು ತಿರ್ಗಕ್ಕಾದ್ರೂ ದುಡ್ಡು ಬೇಡವಾ? ಕಾರಿಗೆ ದುಡ್ಡು ಬೇಡವಾ? ನಿನ್ನ ಗುಂಪು ಕರ್ಕೊಂಡು ಹೋಗಿ ದುಡ್ಡು ಬೇಡವಾ? ಬಾವುಟ ಕಟ್ಟಕ್ಕೆ ದುಡ್ಡು ಬೇಡವಾ? ಪೆಂಡಾಲ್ ಹಾಕಕ್ಕೆ ದುಡ್ಡು ಬೇಡವಾ?
ಊಟ ತಿಂಡಿ.
ಮಾಡಿ ಅಂತ ಹೇಳ್ತಿಲ್ಲ ನಾನು. ಇದು ಒಂದು ಲೆವೆಲ್ನಲ್ಲಿ ಅನುಸರಿಸ್ಕೊಂಡು ಹೋಗ್ತಿದ್ದಂಥದ್ದು. ಇದು ಎಥಿಕ್ಸ್ ಇತ್ತು ಅದರಲ್ಲಿ ಒಂದಿಷ್ಟು. ನಾನು ಡೊನೇಷನ್, ನಮ್ಮಲ್ಲಿ ಊರ್ನೂರ್ನೂರೆಲ್ಲ ಡೊನೇಷನ್ ಕೊಡೋರು ಒಂದು ಕಾಲದಲ್ಲಿ. ನಾವು ಹೋದಾಗ ಯಾವುದೇ ಊರಿನವರು ನಾವು ಊಟ ಹಾಕ್ಬೇಕಾದ್ರೆ ದುಡ್ಡು ಕೇಳ್ತಿರ್ಲಿಲ್ಲ. ಇವತ್ತು ನಾವು ಊಟ ಹಾಕ್ಬೇಕಾದ್ರೆ ನಾವೇ ಅರೇಂಜ್ ಮಾಡ್ಕೊಂಡು ಆ ಊರಲ್ಲಿ ಊಟ ನಮ್ಮ ಬಹುತೇಕ ಅಂತ ಹೇಳ್ತಿಲ್ಲ, ಕೆಲವು ಕಡೆ ಈಗ ಎಷ್ಟೋ ಕಡೆ ನಿಮ್ಮ ಕಾಸು ಖರ್ಚು ಮಾಡದೆ ನೀವೇನೂ ಮಾಡೋಕ್ಕಾಗದೇ ಇರೋ ಸ್ಥಿತಿಲಿದ್ದಾಗ ಏನು ಚುನಾವಣೆ ಮಾಡ್ತೀರಿ? ದೊಡ್ಡ ದುರಂತ ಪ್ರಜಾಪ್ರಭುತ್ವದಲ್ಲಿ. ನಾನು ಅದಕ್ಕೆ ಇದರ ಆಧಾರದ ಮೇಲೆ ಹೇಳ್ಕೊಳ್ಳೋ ರಿಕ್ವೆಸ್ಟ್ ಅಂದರೆ, ಚುನಾವಣೆಯ ಖರ್ಚು ವೆಚ್ಚಗಳನ್ನು ಸ್ಟ್ರಿಕ್ಟಾಗಿ ಸರ್ಕಾರವೇ ವಹಿಸ್ಕೋಬೇಕು. ಸರ್ಕಾರ ತೀರ್ಮಾನ ಮಾಡಬೇಕು. 50 ಲಕ್ಷದಲ್ಲಿ ಖರ್ಚು ಮಾಡ್ತೀವಿ, ಡೆಪಾಸಿಟ್ ಎಷ್ಟು ಇಟ್ಬಿಡಿ ನೀವು ಚುನಾವಣೆಗೆ ನಿಂತರೆ, ಆಯಿತಾ? ನಾವು ಮಿಕ್ಕಿದ್ದು ನಿಮ್ಮ ಬೋರ್ಡ್ ಅನೌನ್ಸ್ ಮಾಡೋದು, ನಿಮ್ಮ ಫೋಟೋ ಅನೌನ್ಸ್ ಮಾಡೋದು, ನಿಮ್ಮ ಊರಲ್ಲಿ ಭಾಷಣ ಮಾಡೋಕ್ಕೆ ಅನೌನ್ಸ್ ಮಾಡೋದೆಲ್ಲ ನಾವು ಮಾಡ್ಕೋತೀವಿ. ನೀವು ಎಂಡ ಹಂಚಬೇಡಿ, ಪಾಂಪ್ಲೆಟ್ಸ್ ಹಂಚಬೇಡಿ, ಪೋಸ್ಟರ್ಸ್ ಹಾಕ್ಸ್ಬೇಡಿ, ಊರೂರು ತಿರುಗಿ ಭಾಷಣ ನಾವೇ ಜಾಗ ಕೊಟ್ಬಿಡ್ತೀವಿ ನಿಮ್ಮ ಊರಿಗೆ.
ಗೌರ್ಮೆಂಟ್ ಸ್ಪಾನ್ಸರ್ಡ್ ಹಾಂ
ಈಗ ಒಂದು ಊರಲ್ಲಿ ಏನಂದರೆ ಒಂದು ಪಟ್ಟಿ ಹಾಕ್ಬಿಡ ಸರ್, 12 ಜನ ಕ್ಯಾಂಡಿಡೇಟ್ ನಿಂತಿದ್ದಾರೆ, ತಿಮ್ಮ ರಾಮ ಬೊಮ್ಮ ಬೊಮ್ಮ, ಫೋಟೋ ಇವನು, ಒಂದು ಫೋಟೋ ಬೇಕಲ್ಲ, ಚಿಹ್ನೆ ಇವನು, ಸಿಂಬಲ್ ಇವನು, ಇವನು BJP, Congress, AAP, ಮತ್ತೊಂದು ಮಗದೊಂದು, ಆಯ್ತಲ್ಲ.
ಫೋಟೋ ಸಿಂಬಲ್
ನಿಮ್ಮ ಊರಿಗೆ ಈ ಥರದ ಕ್ಯಾಂಡಿಡೇಟ್ಸ್ ನಿಲ್ಲಿಸಿದ್ದೀವಿ. 11 ಗಂಟೆಗೆ BJPಯವ್ರು ಬಂದು ಭಾಷಣ ಮಾಡ್ತಾರೆ, 12 ಗಂಟೆಗೆ ಕಾಂಗ್ರೆಸ್ನವ್ರು ಬಂದು ಭಾಷಣ ಮಾಡ್ತಾರೆ. ಆಮೇಲೆ ಬಂದು ಆ ಪಾರ್ಟಿಯವ್ರಿಗೆಲ್ಲ ಜಾಗ ಕೊಟ್ಬಿಡಿ ಒಂದು ದಿವಸದಲ್ಲಿ. ಕೇಳಿಸ್ಕೊಳ್ಳೋರು ಕೇಳಿಸ್ಕೊತಾರೆ, ಬಿಟ್ಟವ್ರು ಬಿಡ್ತಾರೆ. ಬಟ್ ಅವಾಗ ನಿಮ್ಮ ದುಡ್ಡು ಖರ್ಚೆಲ್ಲ ಮುಗಿದೋಯ್ತು, ಅವ್ರು ಬರಂಗೆ ಅಲ್ವಾ?
ಆಗೊಂದು ಲೀಗಲೈಸ್ಡ್ ಆಗುತ್ತದೆ,
ಲೀಗಲೈಸು, ಆಮೇಲೆ ಇಷ್ಟೇ ಖರ್ಚು ಲೆಕ್ಕನೂ ಸಿಗುತ್ತಾ ನಿಮಗೆ?
ಗೌರ್ಮೆಂಟ್ ಸ್ಪಾನ್ಸರ್ಡ್ ಪ್ರಚಾರ.
ಇವ್ರ ಹತ್ರ ದುಡ್ಡು ತೊಗೊಂಬಿಡಿ ಸರ್, ನಿಮ್ಗೆ ಇಷ್ಟು ಖರ್ಚು ಬರುತ್ತೆ 20 ಲಕ್ಷ, it is your responsibility, deposit. 20ರಲ್ಲಿ ನಾವು ಖರ್ಚು ಚುನಾವಣೆ ಮಾಡ್ತೀವಿ, 5 ಪೈಸಾ ನೀವು ಎಂಡ ಗಿಂಡ ಏನು ಅದು ಸೀಸ್ ಮಾಡಿಬಿಡಿ, ಎಂಟೈರ್ ದೇಶ ರಾಜ್ಯದಲ್ಲಿ ಸೀಸ್ ಮಾಡಿಬಿಡಿ, ಓಡಾಡಂಗಿಲ್ಲ ಅದನ್ನೆಲ್ಲ.
ಹಾಗಾದರೆ ನೀವು ಉದಾಹರಣೆ ಸುಮ್ಮನೆ ಇದನ್ನು ಕೇಳೋದಾದ್ರೂ ಕೂಡ ಈಗ 20 ಲಕ್ಷ ಅಥವಾ ಎಷ್ಟು 10 ಲಕ್ಷ whatever amount it is, ಅಷ್ಟು ಡೆಪಾಸಿಟ್ ಇಡಬೇಕು ಅಂತಂದರೆ ಈಗ ನಿರ್ಗತಿಕ ಅದು ದೇಶಕ್ಕೆ ನಾವು ಮಾಡ್ಕೊಂಡು ನಿಲ್ಲಕ್ಕೆ ಚಾನ್ಸ್
ರಿಸರ್ವೇಷನ್ ಇದ್ದೇ ಇದೆ ಅಲ್ಲ, ಈಗ ಇಂತಿಂಥ ಕೆಟಗರಿಗಳಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಸರ್ಕಾರನೇ ಡೆಪಾಸಿಟ್ ಮಾಡಲಿ, ಚುನಾವಣೆ ಮಾಡಲಿ. ಪಾವರ್ಟಿ, ಬಿಲೋ ಪಾವರ್ಟಿ ಕ್ಯಾಂಡಿಡೇಟ್ ನಿಂತ್ಕೊಂಡು ಅವನಿಗೆ ಡೆಪಾಸಿಟ್ ಮಾಡು.
ತಗೋ ನಾವೇ ಕೊಡ್ತೀವಿ ಹೋಗು.
ವಾಲಂಟಿಯರ್ ಕೇಳಿ ಶ್ರೀಮಂತರು, ನೀವು ಖರ್ಚು ಮಾಡ್ತೀರಪ್ಪ, ನೀವು ಕೊಡ್ಬೇಕಾ ಬೇಡವಾ ಅಂತ. ಆ ದುಡ್ಡು ಎಲ್ಲರ ಕಣ್ಣಿಗೆ ಟ್ರಾನ್ಸ್ಪರೆನ್ಸಿ ಇರಬೇಕಲ್ವ, ಎಷ್ಟು ಖರ್ಚಾಯಿತು, ಇಷ್ಟು ಆಯಿತು, ಇದು ಖರ್ಚು ಮಾಡಿ ಆ ಊರಿನಲ್ಲಿ. ಆಮೇಲೆ ಒಂದು ಊರಲ್ಲಿ ಖರ್ಚಾದಷ್ಟೇ ಇನ್ನೊಂದು ಊರಲ್ಲಿ ಖರ್ಚಾಗಬೇಕು, ಬೇರೆ ಖರ್ಚಾಗಂಗೆ ಇಲ್ವಲ್ಲ ನಿಮಗೆ. ಪಾಪ್ಯುಲೇಷನ್ ವೈಸ್ನಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು, ದೊಡ್ಡ ಊರಿರ್ಬೋದು, ಏರಿಯಾ ದೊಡ್ಡದಿರ್ಬೋದು.
ಆ ಪರ್ಸೆಂಟೇಜ್.
ಇಲ್ಲಿ 30,000 ಪಾಂಪ್ಲೆಟ್ಸ್ ಕೊಟ್ಟರೆ ಅಲ್ಲಿ 70,000 ಕೊಡಬೇಕು, ಅದ್ರಲ್ಲಿ 80,000 ಕೊಡಬೇಕು, ಸಮಥಿಂಗ್ ಲೈಕ್. ನಾನು ಹೇಳಿದ್ದೇ ಇಲ್ಲ. ಈ ಮೆಥಾಡಿಕಲ್ ಆಗಿ ಸರ್ಕಾರವೇ ಚುನಾವಣೆ ಮಾಡಿದ್ರೆ, ಆಮೇಲೆ ಸಾರ್ವಜನಿಕ ಸಭೆ ಇವೆಲ್ಲ ಕ್ಯಾನ್ಸಲ್ ಮಾಡಿ. ಹೇಗೆ ನೀನು ಒಬ್ಬ ಮನುಷ್ಯ ನಿಮ್ಮ ಊರಲ್ಲಿ ಪರಿಚಯನೇ ಇಲ್ಲದೆ ಇದ್ಮೇಲೆ ಇವೆಲ್ಲ ಯಾಕೆ ಮಾಡ್ತೀಯ ಫಂಕ್ಷನ್ನ? ಭಾಷಣ ಮಾಡೋಕ್ಕೆ ನಿನ್ನ ಫೋಟೋ ಹಾಕೊಳ್ಳೋಕೆ ಯಾಕೆ ಬೇಕಾಗಿದೆ? ನಿಮ್ಮೂರು ನಿನ್ನ ತಾಲೂಕು ತಾನೇ ಅದು. ನಿನ್ನ ತಾಲೂಕಿನಲ್ಲಿ ನಿಂದು 250 ಹಳ್ಳಿನಲ್ಲಿ ನಿನ್ನ ಪರಿಚಯನೇ ಇಲ್ಲ ಅಂದಮೇಲೆ ಏನು KPL ನಾಯಕ ನೀನು? ಗೊತ್ತಿರಬೇಕಲ್ಲ ಅವನು. ನಮ್ಮೂರಿಗೆ ಬರ್ತಾರೆ ಇವರು ಅಂತಂದರೆ ನಮ್ಮ MLA ಬರ್ತಿದ್ದಾರೆ, ಹಾಗೆ ಫೋಟೋ ಬೇಕಾ ನಿಮ್ಮದು? ಆದರೂ ನಾವು ಹಾಕೋಣ, ಮಾಡೋಣ ಚುನಾವಣೆ, ಸೀರಿಯಲ್ ನಂಬರ್ ಇರುತ್ತೆ. ಇದು ಎಲ್ಲೋ ಒಂದು ಕಡೆ ರಿಫಾರ್ಮೇಷನ್ ಆಗದೇ ಇದ್ದರೆ ಈ ದುರಂತ ಇನ್ನೂ ದೊಡ್ಡದಕ್ಕೆ ಹೋಗುತ್ತೆ. ಆಮೇಲೆ ಏನು ಸರ್, ನೂರಾರು ಕೋಟಿ ಖರ್ಚು ಮಾಡೋ ಲೆವೆಲ್ಗೆ ಬಂದಿದೆ.
ಒಬ್ಬೊಬ್ಬ ಶಾಸಕ
MPಗಳಿಗಂತೂ ಹಾರಿಬಲ್. ಯಾಕಂದರೆ MPಗೆ 8 ಕ್ಷೇತ್ರ,
8 ಶಾಸಕರ ಕ್ಷೇತ್ರಗಳು, ಒಬ್ಬ
8 ಶಾಸಕರು. ಚುನಾವಣೆ ಶಾಸಕರದ್ದು ಇರಲಿಲ್ಲ ಅಂತ ಇಟ್ಕೊಳ್ಳಿ, ಅವ್ರು ತಲೆ ಹಾಕಕ್ಕೆ ಹೋಗಲ್ಲ.
MP election ಬಂದಾಗ ಶಾಸಕರು ಹಿಂದಿನ ವರ್ಷ ಆಗಿರ್ತಾರೆ ಅಂತ ಇಟ್ಕೊಳ್ಳಿ, ಇನ್ನು 4 ವರ್ಷ ಇರ್ತದೆ, ಅವ್ನು ತಲೆ ಯಾಕೆ ಮಾಡ್ಕೊತೀರಿ? ಅವ್ನು ದುಡ್ಡು ಕೊಟ್ಟರೆ ಹೋಗ್ತಾನೆ ಅವನು.
ಗೆದ್ಬಿಟ್ಟಿನಿ ಬಿಡಪ್ಪ, ನಾನೇ ಬರ್ಬೇಕು.
ನನಗೇನು ಹೋಗಯ್ಯ, ನಿನ್ಗೆ ಇಷ್ಟ ಇದ್ರೆ ನೀನು ಗೆಲ್ಬೇಕು ತಾನೆ, ಬಾ ಖರ್ಚು ಮಾಡು, ನಮ್ಮೂರಿಗೆ ಬರ್ಬೇಕಾ, ಇಷ್ಟು ಇಟ್ಕೊಂಡು ಬಾ ಅಂತಾನೆ ಅವನು. ಒಟ್ಟಿಗೆ ಚುನಾವಣೆ ಆಯಿತು ಅಂತ ಇಟ್ಕೊಳ್ಳಿ ಬೈ ಚಾನ್ಸು, ಆಗ MLAಗಳ ಜವಾಬ್ದಾರಿ ಇರ್ತದೆ, MP ದುಡ್ಡು ಖರ್ಚು ಮಾಡೋದಕ್ಕೆ ಎದ್ದು ಬಿಡ್ಬೋದು. ನನ್ನ ಹಣೆ ಬರ ನಂದು ಫೋಟೋ ಹಾಕೊಂಡು ಹೋಗಿ ನಿನ್ನ ಹಣೆ ಬರ ಅಂತ ಥರ ಹೇಳ್ಬೋದಲ್ಲ ಪಾರ್ಟಿನಲ್ಲಿ. ಈಗ ಏನೇನೋ ಗೋಜಲಿದೆ ಇದು, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಇವತ್ತು ಗ್ರಾಮ ಪಂಚಾಯತಿ, ಎಲ್ಲದಕ್ಕೂ ದುಡ್ಡು ದುಡ್ಡು ದುಡ್ಡು.
ಗ್ರಾಮ ಪಂಚಾಯತಿ ಇವನ್ ಅಂದರೆ ನಮ್ಮ ಜನ ದುಡ್ಡು ಕೇಳೋದು ಬಿಡ್ಬೇಕಾ ಫಸ್ಟ್ ಆಲ್?
ಒಂದು ದುಡ್ಡು ಕೇಳಕ್ಕೆ ಬಿಡಬೇಕು. ಆಮೇಲೆ ಒಂದು ಅರಿವಿನ ಕೊರತೆ. ಮತದಾನ ಎಷ್ಟು ಶ್ರೇಷ್ಠವಾದ್ದು ದಾನ, ಸುಮಾರು ದಾನಗಳಿದಾವಲ್ವೇನ್ರಿ ನಿಮಗೆ, ಅನ್ನದಾನ, ಭೂದಾನ, ಗೋದಾನ, ಕನ್ಯಾದಾನ, ಏನೇನೋ ಇದಾವಲ್ಲ.
ಕನ್ಯಾದಾನ ಐತೆ,
ಮತದಾನ ಅದಕ್ಕಿಂತ ಇಂಪಾರ್ಟೆಂಟು. 5 ವರ್ಷ ನಿಮ್ಮನ್ನು ಆಳ್ಬೇಕಾದ ಆಯ್ಕೆ ಮಾಡ್ತೀರಾ, who is better ಅಂತ ಜಡ್ಜ್ ಮಾಡಬೇಕಲ್ವ ನೀವು. ಅಮಾಂಗ್ 3, 4 or 5 ಪ್ರಾಮಾಣಿಕ ಮತ್ತು ನಮಗೆ ಸ್ಪಂದಿಸೋನು ಮತ್ತು ಆಮ್ ಆದ್ಮಿ ಅಂತೀವಲ್ಲ, ನಮ್ಮ ಕಾಮನ್ ಮ್ಯಾನ್, ಅವನು ನಮ್ಮನ್ನು ಕೈಗೆಟ್ಕೊಂಡು ನಮ್ಮ ಜಗಲಿ ಮೇಲೆ ಕೂತ್ಕೊಂಡು ಊಟ ಮಾಡುವಂಥವ್ನು ಯಾವನು, ಅವನು ಹುಡುಕಿ ನೀವು ಕೊಳಪಟ್ಟಿ ಹಿಡ್ಕೊಂಡು ಕೇಳ್ಬೋದಲ್ವ ನೀವು.
ಕಾಮನ್ ಮ್ಯಾನ್, ನನ್ನ ಕೈಗೆ ಇಟ್ಕೊನು,
ಡೆಲ್ಲಿನಲ್ಲಿ ಅದಾಗಿರೋದು ಅದೇ. ಡೆಲ್ಲಿನಲ್ಲಿ ಇವತ್ತು ಕ್ರಾಂತಿ ಯಾಕಾಯಿತು ಅಂತಂದರೆ, ನೀನು ಸ್ಕೂಲ್ ಓದ್ಬೇಕಾ, ನಿನ್ನ ಮಗ ಹಣ್ಣು ಮಾರೋಳ ಮಗಳು ಸ್ಕೂಲ್ ಓದ್ಬೇಕಾ, ಗೌರ್ಮೆಂಟ್ ಸ್ಕೂಲಿಗೆ ಸೇರ್ಕೊ, ಎಲ್ಲ ಓದಿಸ್ತೀವಿ ನಾವು ಅಂತ ಅವ್ರು ಮಾಡಿದ್ರು. ಅವ್ರ ಮೇಲೆ ದೂರುಗಳು ಬೇಡ, ಅದು ರಾಜಕೀಯ ಎಲ್ತು. ನೀವು ಇವಾಗ ಆರೋಗ್ಯ ಕೆಟ್ಟಿದೆ ಅಂತಂದರೆ ಎಂಥದ್ದು ಆಪ್ರೇಷನ್ ಇರಲಿ, ಸ್ಪೆಷಾಲಿಟಿ ಇರಲಿ, ಎಲ್ಲ ಫ್ರೀ, ನೀರು ಫ್ರೀ, ಇಷ್ಟು ಸರ್ಪ್ಲಸ್ ಬಡ್ಜೆಟ್ ಕೊಟ್ಟಿದ್ದಾರೆ ಅಲ್ಲಿ. ಅಂದಾಗ ಸಾಧ್ಯ ಇದೆ. ಯಾವಾಗ ಬೇಲಿ ಎದ್ದು ಹೊಲ ಮೈತಾರೆ ಅಂತಾರಲ್ಲ, ಹಾಗೆ ಮುಖ್ಯಮಂತ್ರಿಗಳಾದವರೇ ಇರ್ಬೋದು, ಅಥವಾ ಹೆಡ್ ಆಫ್ the department ಇರ್ಬೋದು, ಅಥವಾ IAS officers ಇರ್ಬೋದು, ಟಾಪ್ ಮೋಸ್ಟ್ ಡಿಸಿಷನ್ ಮೇಕಿಂಗ್ಸಲ್ಲಿರೋರೇ ಕರಪ್ಟ್ ಆಗಿಬಿಟ್ಟಾಗ ಪರ್ಕ್ಯುಲೇಟ್ ಆಗೋಗುತ್ತೆ ಹೊರದು.
ಅದು ಕೆಳಗಡೆ ಹರಿದು ಬರೋದು ಸಹಜನೇ.
ಆಮೇಲೆ ಬೇರೆನೇ ಹಾಕ್ಬಿಡ್ತಾನೆ ಅವನು. ಆಮೇಲೆ ಗ್ರಾಮ ಪಂಚಾಯತಿ ಚುನಾವಣೆ, ಮತ್ತೊಂದು ಚುನಾವಣೆ, ಈ ನಮ್ಮ ಈ ಮಂತ್ರಿಗಳು ಅವರೆಲ್ಲ ಮಾಡ್ತಕ್ಕಂಥದ್ದೇನು, ನೀನು ಟಿಕೆಟ್ ಕೊಡ್ಬೇಕಾದ್ರೆ ನೀನು ಅಷ್ಟು ನನಗೆ ಖರ್ಚು ಮಾಡ್ಬೇಕು, ನನ್ನ MLAಗೆ, ನನ್ನ MPಗೆ ಇಷ್ಟು ಖರ್ಚು ಮಾಡಬೇಕು ಅಂತ ಡೈರೆಕ್ಷನ್ ಕೊಡ್ತಾರೆ. ಅವನೇನು ಮಾಡ್ಬೇಕು ಅವನು? ಅವನು ಚುನಾವಣೆ ನೋಡ್ಕೊಳ್ಳೋದಲ್ದೆ ಇವ್ರಿಗೊಂದಷ್ಟು ಕೊಡಬೇಕು, ಇವ್ರು ನೋಡ್ಕೋಬೇಕು, ಅವ್ರಿಗೂ ಅದೆಲ್ಲ ತಿರುಗಿ ಎಲ್ಲಿ ಹೊಡಿಬೇಕು ಅವನು? ಅದೇ ಕರಪ್ಷನ್, ಡಿಸೆಂಟ್ರಲೈಸೇಷನ್ ಆಫ್ ಕರಪ್ಷನ್ ಮಾಡಿ ಇಟ್ಬಿಟ್ಟಿದ್ದೀವಿ. ಇವತ್ತು ಬಾಂಡ್ ಅಂತ ಬಂತಲ್ಲ ರಾಷ್ಟ್ರದಲ್ಲಿ, ನಾನು ಆ ಪಾರ್ಟಿ ಈ ಪಾರ್ಟಿ ಮತ್ತು ಸಾವಿರಾರು ಕೋಟಿ ಕಳ್ಳದುಡ್ಡು ಟ್ರೆಸರಿಗೆ ಹಾಕಿದ್ರೆ ಆ ದುಡ್ಡನ್ನ. ಈಗ 15-20 ಸಾವಿರ ಕೋಟಿ ಬಂತಲ್ಲ ಸರ್ ಬಾಂಡಿಂದ, ಯಾರು ED PD ಎಲ್ಲ ರೈಡ್ ಮಾಡಿ ಬ್ಲ್ಯಾಕ್ ಮನಿ ಕೈ ಕಿತ್ತಿದ್ರಲ್ಲ ಕಂಪ್ನಿಗಳು.
ಕಂಪನಿಗಳಿಂದ
ಎರಡು ಕೆಲಸ, ಒಂದು ಬಂದಿದ್ದ ದುಡ್ಡು ಓಕೆ, ಆ ದುಡ್ಡು ಎಲ್ಲಿಗೆ ಹಾಕ್ಬೇಕು? ಒಂದು ಲೆಕ್ಕದಲ್ಲಿ ಸರ್ಕಾರಕ್ಕೆ ಖಜಾನೆಗೆ ಹಾಕ್ಬೇಕು.
ಸರ್ಕಾರಿ ಖಜಾನೆ.
ಆಮೇಲೆ ಆ ತಂದು ಕೊಟ್ಟವನಲ್ಲ ಆ ಬಾಂಡು, ಎಲ್ಲಿಂದ ದುಡ್ದ ಅವನು ಅನ್ನೋದನ್ನು ಎನ್ಕ್ವೈರಿ ಆಗ್ಬೇಕಲ್ವಾ? ಈಗ ನೀನು 50 ಕೋಟಿ ಕೊಟ್ಬಿಟ್ಟಿಯಪ್ಪ ಕಾಂಗ್ರೆಸ್ಗೋ BJPಗೋ, 50 ಕೋಟಿ ಕಳ್ಳಣ ಎಲ್ಲಿಂದ ದುಡ್ದೆ ನೀನು? ಸೊ ನಿನಗೂ ಶಿಕ್ಷೆ ಆಗ್ಬೇಕಲ್ವ? ಅದಿಲ್ವೇ ಇಲ್ಲ. ಮೆಜಾರಿಟಿ ಬಾಂಡ್ ಅವ್ರಿಗೆ ಹಾಕ್ಸ್ಕೊಂಡ್ರು, ಸಣ್ಣ ಪುಟ್ಟ ಬಾಂಡ್ ಬೇರೆಯವ್ರಿಗೆ ಕೊಡಿಸಿದ್ರು, ಅದೆಲ್ಲ ಅಫಿಷಿಯಲ್ ಅಂದರು. ಹಂಗಂದ್ರೆ ಅಕ್ರಮ ಸಕ್ರಮ ಮಾಡಿದ್ರು, ಬಟ್ ಕ್ರಮ ತಗೊಂಡ್ರೆ ಯಾರ ಮೇಲಾದ್ರು ಅದು ಅಷ್ಟು ದುಡ್ಡು ಕಳ್ದುಡ್ಡಲ್ವೇನ್ರಿ?
ಕೊನೆ ಕೋರ್ಟ್ ಹೇಳಿದಾಗ SBIನವರು ಅದಕ್ಕೆ ಲೆಕ್ಕ ತೊಗೊಂಡೋದ್ರು.
ಲೆಕ್ಕ ತಗೊಂಡ್ರು ಕೊಟ್ಟರು, ಬಟ್ ಫೈನಲೈಸ್ ಆಗೇ ಇಲ್ಲ ಇನ್ನು. ಆ ದುಡ್ಡನ್ನ ಆ್ಯಕ್ಚುಲಿ ಇವ್ರು ತಗೊಳ್ಳಂಗೆ ಇಲ್ಲ, ಇವ್ರು ಕೊಡ್ಬೇಕು, ಅಕೌಂಟಿಗೆ ಬರ್ಬೇಕಾ ಸರ್ಕಾರ? ಕಳ್ಳ ದುಡ್ಡದು, ಕಳ್ಳ ದುಡ್ಡನ್ನು ಹೆಂಗೆ ನೀವು ಅಫಿಷಿಯಲ್ ಮಾಡ್ತೀರಾ ನೀವು ಅದನ್ನು?
ಬೊಕ್ಕಸಕ್ಕೆ ಬರ್ಬೇಕು.
ಅಂದರೆ ನೀವು ಆ್ಯಸ್ ಗುಡ್ ಆ್ಯಸ್ ನಿಮ್ಮ ಟ್ರೆಜರಿ ದುಡ್ಡು ಕದ್ದಂಗೆ ತಾನೇ ಅದು.
ತೆರಿಗೆ ಹಣ.
ಅಧಿಕಾರದಲ್ಲಿದ್ದರೆ ನಿಮಗೆ ಜಾಸ್ತಿ ಬರುತ್ತೆ, ನೆಕ್ಸ್ಟ್ ಪಾರ್ಟಿ ಯಾವ್ದು ಅಧಿಕಾರಕ್ಕೆ ಬರುತ್ತೋ ಅವ್ರಿಗೆ ಜಾಸ್ತಿ ಬರುತ್ತೆ ಅಲ್ವ?
ಜೋ ಜೊತೆ ವೈ ಸಿಕಂದರ್.
ಈಗ ನೀವು ಕೆಲಸ ಗೆದ್ದೆತ್ತಿನ ಕೆಲಸ ಆಗ್ಬೇಕು, ನೀವೇನು ಮಾಡ್ತೀರಿ? 3 ಜನಕ್ಕೂ ದುಡ್ಡು ಕೊಡ್ಬೇಕಾದ್ರೆ ಡೊನೇಷನ್ ಏನು ಮಾಡ್ತೀರಿ ಹೇಳಿ?
ಯಾರು ಗೆಲ್ತಾ ನೋಡು.
ಒಬ್ಬನಿಗೆ ಕೊಡ್ತೀರಾ? ಇಲ್ಲ. ಆದರೆ ಗೆಲ್ಲೋದು ನೋಡ್ತೀರಲ್ವ? ಹಾಂ, ಎಕ್ಸ್ ಗೆಲ್ತಾನೆ, 50 ಲಕ್ಷ ಕೊಟ್ಬಿಡಪ್ಪ, ಹಾಳಾಗೋಲಿ, ಇನ್ಯಾಕೆ ನನ್ನ ಸಕ್ಕರೆ ಫ್ಯಾಕ್ಟ್ರಿ ಇದೆ, ಮತ್ತೊಂದಿದೆ, ಮೆಡಿಕಲ್ ಕಾಲೇಜ್ ಇದೆ. ಇನ್ನೊಬ್ಬ ಸೋಲ್ತಾನೆ ಅಂತ ಗೊತ್ತಾಗ್ತಾನೆ, ಅವ್ನು ಕೊಡದೇ ಇದ್ರೆ ಅವ್ನು ತಿರ್ಗಾ ಕಿರಿಕ್ ಮಾಡ್ತಾನಲ್ಲ, ಒಂದು 5 ಲಕ್ಷ ಕೊಡ್ತೀರಾ, ಇನ್ನೊಂದು 2 ಲಕ್ಷ ಕೊಡ್ತೀರಾ. ಸೊ ಎಲ್ಲರೂ ಕರಪ್ಟ್ ಮಾಡಿಬಿಟ್ರ, ಇನ್ನು ಅವ್ನು ಕ್ವಶನೇ ಮಾಡೋಂಗಿಲ್ಲ. ಈಗ 50 ತಗೊಂಡವನ್ನ
ಯಾಕಂದರೆ ನಾನು 10 ರೂಪಾಯಿ ತೊಗೊಂಡ್ರು, ನೀನು 1 ರೂಪಾಯಿ ತೊಗೊಂಡಿದ್ಯಲ್ಲ.
ತಗೊಂಡಿದ್ದು ಎಷ್ಟು ಅಂತ ನಿನಗೆ ಕೊಟ್ಟ ನಿನ್ನ ಪ್ರೀತಿ ಮೇಲೆ ನನಗೆ ಇಷ್ಟೇ ಕೊಟ್ಟರು ಹತ್ರ ಆಗುತ್ತೆ ಹೊರತು.
ಸೊ ಮಾರಲ್ ರೈಟ್ಸ್ ಇರಲ್ಲ ಕೇಳೋಕ್ಕೆ. ಹೆಂಗೆ ಎಲ್ಲರೂ ಸೈಲೆಂಟ್, ಖರ್ಚು.
ಈಗ ನೋಡಿ, ಆ ಬಾಂಡ್ದು ಹಂಗೆ ಆಗಿರೋದು, ಎಲ್ಲ ಪಾರ್ಟಿಗೂ ಕೊಟ್ಬಿಟ್ಟವ್ರೆ. ಅವ್ರು ಇಷ್ಟೇ ಹೇಳಿದ್ದು, ಹಿಡ್ದಿದ್ದೀವಿ ನಿಮ್ಮನ್ನು, ನಿಂದು ಅನಾಥರೈಸ್ಡು ದುಡ್ಡು ಮಾಡಿದ್ಯಾ, ಎಷ್ಟು ಮಾಡಿದ್ಯೋ ಗೊತ್ತಿಲ್ಲ, ಇರಲಿ, ಒಳಗೋಗ್ತೀಯ ಹೊರಗೆ ಹೋಗ್ತೀಯ? ಈಡಿಗೆ ಹೇಳ್ಸಿರೋದವರು. ಒಳಗೋಗ್ತೀವ ಅಂದ್ರೆ ಅರ್ಥ ಜೈಲಿಗೆ ಹೋಗ್ತೀಯ, ಹೊರಗೆ ಹೋಗ್ತೀಯ ಅಂದ್ರೆ ಬಿಡುಗಡೆ ಬೇಕಾ? ಬಿಡುಗಡೆ ಬೇಕು ಹೌದ್ ತಾನೆ? 100 ಕೋಟಿದು ಒಂದು ಬಾಂಡ್ ತಗೋ, ಬೇರೆ ಬೇರೆದು 100 ಕೋಟಿ ಅಷ್ಟು, 10 ಇವ್ರಿಗೆ ಕೊಡು, 5 ಕೊಡು, ಅವ್ರಿಗೆ ಕೊಡು, ಇವ್ರಿಗೆ ಕೊಡು. ಇವರೇ ಹೇಳ್ಬಿಟ್ರು ಡೈರೆಕ್ಷನ್. ಅವಾಗ ಕೇಳಿದಾಗ ಏನು ಹೇಳ್ತಾರೆ, ರೂಲಿಂಗ್ ಪಾರ್ಟಿ ನಮ್ಮದು ಕೊಟ್ಟವ್ರು ಅವರು, ಆದರೆ ಆ ದುಡ್ಡು ಯಾವುದು?
ನಮ್ಮಲ್ಲಿ ಪ್ರೀತಿ ಇದೆ ಅವರಿಗೆ.
ಟ್ಯಾಕ್ಸ್ ಪೇಡ್ ಮನಿನಾ? ನೀವು ತಗೊಂಡಿರೋದು ಬಾಂಡ್ ಪೂರ್ತಿ ಟ್ಯಾಕ್ಸ್ ಪೇಡ್ ಅಲ್ಲ, black money. Black money Swiss ಬ್ಯಾಂಕ್ನಲ್ಲಿರೋ ಅಮೌಂಟ್ನೇ ತರ್ತೀವಿ ಅಂತ ಹೇಳಿದ್ರು ತಂದಿಲ್ಲ, ನೀವು ತರಕ್ಕೆ ಹೋಗಿಲ್ಲ. ಆದರೆ ಈ ಬ್ಯಾಂಕ್ ದುಡ್ಡೆಲ್ಲ ತಗೊಂಡು ಪಾರ್ಟಿಗೆ ಹಾಕೊಂಡಿದ್ದೀರಲ್ಲ, ಈ ಪಾರ್ಟಿ ಅಂತ ನಾನು ಹೇಳ್ತೀರಪ್ಪ, ಎಲ್ಲರೂ ಕೂಡ ಇದೇ ಮಾಡೋದು. ಸೊ ಈಗ ಬೇರೆಯವ್ರಿಗೆ ಕ್ವಶನ್ ಮಾಡೋಕ್ಕೂ ತೊಂದರೆ ಇದೆಯಲ್ಲ. ನೀನು ತಗೊಂಡಿದ್ದಲ್ಲ 10 ಕೋಟಿ, ನೀನು 15 ಮಾಡ್ಕೊಂಡ್ರೆ ಕೈಗೆ ಕೆಸರೆಲ್ಲ ಮಾಡ್ಕೊಂಡಿದ್ದೀರಲ್ಲ, ಅಫಿಷಿಯಲ್ ಮಾಡ್ಕೊಂಡ್ರು.
ಈಗ ನನ್ನ ಕೈ ಕೆಸರು.
ಇದಕ್ಕೆ ಹೇಳಿದ್ದು
ಸೊ ಹೆಗ್ಡೆಯವ್ರ ಕಾಲದಲ್ಲಿ ಯಾವುದು ಸ್ವಲ್ಪ ತೆರೆ ಮರೆಯಲ್ಲಿ ನಡೆಯೋದು.
ತೆರೆಮರೆ. ಆಮೇಲೆ ಕಡಿಮೆ ಲೆವೆಲ್ ಅದು. ಆಮೇಲೆ ಅದರೊಳಗೊಂದು ಎಥಿಕ್ಸ್ ಇತ್ತು, ಏನಕ್ಕೆ ಬೇಕಾದ್ರೂ ಮಾರಾಟ, ಏರೋಪ್ಲೇನ್ ಮಾರಾಟ, ರೈಲ್ವೆ ಸ್ಟೇಷನ್ ಮಾರಾಟ, ಏರ್ಪೋರ್ಟ್ಗಳು ಲೀಸು, ಆಮೇಲೆ ಹೋಟೆಲ್ಗಳು ಮಾರಾಟ ಸರ್ಕಾರದ್ದು.
ಏರ್ಪೋರ್ಟ್ಗಳ ಲೀಸು. ಸೊ US, London ಇಂಥ ದೇಶಗಳಲ್ಲಿ ಹೇಗೆ ನೋಡಿ, ಅಲ್ಲಿ ಇಲ್ವ ಲಂಚ?
ಡೀಟೇಲ್ಸ್ ನನಗೂ ಓದೋಕ್ಕಾಗಿರಲ್ಲ, ತಿಳ್ಕೊಳಕ್ಕಾಗಿರಲ್ಲ. ಈ ಥರದ ಸಣ್ಣ ಲೆವೆಲ್ನಿಂದ ಕೊನೆ ತನಕನೂ ಕರಪ್ಷನ್ ಅಲ್ಲಿಲ್ಲ. ಅಲ್ಲೇನಾದ್ರು ಟಾಪ್ ಲೆವೆಲ್ ಕರಪ್ಷನ್ಸು. ನಿಮಗೆ ಅಲ್ಲಿ ಚುನಾವಣೆ ಗಿನಾವಣೆಯಲ್ಲಿ ದುಡ್ಡು ಗಿಡ್ಡು ಎಲ್ಲ ಅಫಿಷಿಯಲ್ ಡಿಕ್ಲೇರ್ ಮಾಡಬೇಕು, ಅದು ಕೊಟ್ಟೋನು ಹೇಳಬೇಕು, ಕೊಡೋದು ತೊಗೊಂಡೋನು ಹೇಳಬೇಕು. ಯಾವನೋ ಕೊಡ್ತಾನಲ್ಲ, ನಾನು ಇಲ್ಲಿಂದ ಕೊಟ್ಟೆ ಇಷ್ಟು ಟ್ಯಾಕ್ಸ್ ಅಮೌಂಟು, ವೈಟ್ ಮನಿ ನನ್ನ ಹತ್ರ ಇತ್ತು ಕೊಡ್ತಾ ಇದ್ದೀನಿ, ನನ್ನ ಹತ್ರ ಇದು ತಗೊಂಡಿದ್ದೀನಿ, ಇಷ್ಟು ಖರ್ಚು ಮಾಡ್ತೀನಿ ಅಂತ ಅವ್ನು ಹೇಳ್ಬೇಕಾಯ್ತು. ಅವ್ನು ಈ ಥರ ಸಾರ್ವಜನಿಕ ಸಭೆ, ಔತಣ, ಮಾಂಸ ಹಾಕು, ಗುಂಡು ಹಾಕ್ಸು, ಕುರಿ ಕಡಿ, ಕಾಲು ಕಡಿ, ಅವೆಲ್ಲ ಏನೂ ಇಲ್ಲ ಅಲ್ಲಿ.
ಬಾಡೂಟ, ಸೀರೆ ಕುಕ್ಕರು
ಯಾವುದೋ ಒಂದು ಸರ್ಕಲ್ನಲ್ಲಿ ನಿಂತ್ಕೊಂಡು ಮಾತಾಡ್ಕೊಂಡು ಹೋಗ್ತಾನೆ. ಟಿವಿನಲ್ಲೇ ಅವ್ರದ್ದೆಲ್ಲ ಕಾನ್ವರ್ಸೇಷನ್, ಟಿವಿನಲ್ಲಿ ಫಿಕ್ಸ್ ಮಾಡಿಬಿಡ್ತಾರೆ ಅವರ್ಗಟ್ಲೆ. ನಮ್ಮ ಟಿವಿ ನಿಮ್ಮ ಕತೆ ಸಿದ್ಧಾಂತ ಹೇಳ್ಕೊ ಹೋಗಿ ಬರ್ಕೊಳ್ಳಿ, ಜನಕ್ಕೆ ಜನ ನೋಡ್ತಾರೆ ಅದನ್ನು, ಜನ ನೋಡ್ತಾರೆ.
ಮನೆ ಮನೆ ತಲುಪುತ್ತೆ.
ಆ ಥರ ಆ ಕರಪ್ಷನ್ ಇಲ್ಲ. ಇಂಟರ್ನ್ಯಾಷನಲ್ ಕರಪ್ಷನ್ಸ್ ಅಂತ ಇರ್ತವೆಲ್ಲ, ಈ ಹಡಗುಗಳ ಮಾರಾಟ, ಏರೋಪ್ಲೇನ್ ಮಾರಾಟ, ಆಮೇಲೆ ಬಾರ್ಡರ್ ಸ್ಥಾಪನೆಗಳು, ಇದರಲ್ಲಿ ಡೀಲ್ ಮಾಡ್ಕೊಂಡಿರ್ತಾರೆ ಅಷ್ಟೇ.
ಈ ಯುದ್ಧ ವಿಮಾನಗಳು ನಮ್ಮಲ್ಲಿ ಕೆಲವು ಸ್ಕ್ಯಾಂಡಲ್ಗಳಿದ್ದಾವೆ.
ಪರ್ಚೇಸ್ ಮಾಡ್ಬೇಕಾದ್ರೆ ಕೋಟಿಗಟ್ಟಲೆ ವ್ಯವಹಾರ ಇರ್ತಾವಲ್ಲ ಒಂದು ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ, ಆ ಲೆವೆಲ್ನಲ್ಲಿ ಏನೋ ನಡೆದೋಗ್ತವೆ. ಹಂಗೆ ಸಿಕ್ಕಾಕೊಂಡೆ ಕೆಲವರು ಪ್ರೆಸಿಡೆಂಟು, ಪ್ರೈಮ್ ಮಿನಿಸ್ಟರ್ ಎಲ್ಲ ಉದುರೋಗೋದಲ್ಲೆಲ್ಲ.
ಇಲ್ಲಿ ಇಲ್ಲ, ಇಲ್ಲಿ ನಿಮ್ಮ ಹಣ್ಣು ಮಾರೋ ಕಡೆಯಿಂದ ಹಿಡಿದು ಲಂಚ ಶುರುವಾಗ್ಬಿಟ್ಟಿರುತ್ತೆ. ಇದು ರೂಲ್ಸೇ ಇಲ್ವಲ್ಲ ಸರ್. ರೂಲ್ಸ್ ಇದ್ದಾವೆ, ಬ್ರೇಕೆ ನಿಮ್ಮ ಮನೆ ಮುಂದೆ ರೂಲ್ಸ್ ಇದೆ, ಅನಾಥರೈಸ್ ಆಕ್ಷನ್ ನಿಮ್ಮ ಮುಂದ್ಗಡೆ ಎಕ್ಸ್ಟೆನ್ಷನ್ ಮಾಡ್ಕೊಂಡು ಕಟ್ಕತ್ತೀಯ, ಮತ್ತೆ ಯಾರಿಗೋ ಬ್ರೈಬ್ ಮಾಡ್ತೀಯ, MLAಗೆ ಬ್ರೈಬ್ ಮಾಡ್ತೀಯ, ಇನ್ನೊಬ್ರು ಮುಗಿದೋಯ್ತು, ಕಾರ್ಪೊರೇಟ್ರ್ ಅವನು ಏಯ್ ಹೋಗ್ರ ನಮ್ಮವನವನು ಮುಗೀತು. ಸರ್ ರೂಲ್ಸ್ಗೂ ಅದಕ್ಕೂ ಸಂಬಂಧನೇ ಇಲ್ವಲ್ಲ.
ಇದು ಸರಿ ಹೋಗ್ಬೇಕಾದ್ರೆ ಜನ ಸರಿ ಹೋಗುತ್ತೆ.
ಜನ ಎಚ್ಚೆತ್ಕೋಬೇಕು, ಜನ ಎಜುಕೇಷನ್ ಜಾಸ್ತಿ ಪಡಿಬೇಕು, ಅರಿವು ಮೂಡಿಸ್ಕೋಬೇಕು, ಆಮೇಲೆ ಪ್ರಶ್ನೆ ಮಾಡ್ತಕ್ಕಂಥ ಹಕ್ಕನ್ನು ಪಡಿಬೇಕು. ಪ್ರಶ್ನೆ ಮಾಡ್ಬೇಕು ಎಲ್ಲಕ್ಕೂ, ಯಾಕೆ ಯಾಕೆ ಹಿಂಗಾಗ್ತಿದೆ, ಇಲ್ಲಿ ಹಿಂಗಿಟ್ಟಿದೆ, ಇಲ್ಲಿ ಬ್ಯಾರಿಕಾರ್ಡ್ ಹಾಕ್ಬಾರ್ದು ಈ ರಸ್ತೆನಲ್ಲಿ, ಹಾಕಿದ್ದಾನೆ ಅವನು, ಅವನ ಅನುಕೂಲ ಆಗಿದೆ. ಯಾತಕ್ಕೆ ಅಂತ ಕೇಳಿದ್ರೆ ಅವನು DIG friend ಅಂತೆ, ಅದಕ್ಕೆ ಬಿಟ್ಟು ಈ ಫ್ರೆಂಡ್ಶಿಪ್ಗೆ ಇದಕ್ಕೆ ಎಲ್ಲದಕ್ಕೂ ಕೂಡ ಓವರ್ ರೂಲ್ ಎಲ್ಲ ಮಾಡ್ತಾ ಇದ್ದೀವಿ ಪಬ್ಲಿಕ್ಕಾಗಿ. ಒಂದಲ್ಲ ನಾನು ಹೇಳ್ತಾ ಇದ್ದು ಇವತ್ತೊಂದು ಹೊಸ ರೂಲ್ ಬಂದಿದೆ ನಮ್ಮ ಕಾರ್ಪೊರೇಷನ್ನಲ್ಲಿ, BBMPಲಿ. 30 ವರ್ಷದಿಂದ ಯಾರ್ಯಾರು ಟ್ಯಾಕ್ಸ್ ಕಟ್ಟಿಲ್ವೋ ಪ್ರಾಪರ್ಟಿ ಟ್ಯಾಕ್ಸು, ಒಂದು ಅಟ್ ಎ ಟೈಮ್ ಒಂದು ಸರಿ ಕಟ್ಟಿಬಿಟ್ರೆ ಅದೆಲ್ಲ ಕ್ಲೋಸ್ ಮಾಡಿಬಿಡ್ತೀವಿ ಅಂದರು. 30 ವರ್ಷದಿಂದ ಏನು ಮಾಡ್ತಿದ್ರು ಹಂಗಾದ್ರೆ ನೀವು? ಕರಪ್ಷನ್ ಅಂತ ನಡೆಸ್ತಾ ಇದ್ರಾ? ಅವ್ನು ಕಟ್ಟಿಲ್ಲ ಅಂದಾಗ ಸರ್ಕಾರ ಏನು ಮಾಡ್ತಿತ್ತು? ಆ ಸರ್ಕಾರ ಅವತ್ತಿರಲಿಲ್ವಾ? ಕಟ್ಸ್ಕೊಳ್ಳೋ ಡಿಪಾರ್ಟ್ಮೆಂಟ್ ಇರಲಿಲ್ವಾ ಅವತ್ತು?
ಅಧಿಕಾರಿ ಇರಲಿಲ್ವಾ?
ಅಧಿಕಾರಿ ಇರಲಿಲ್ವಾ? ಕಾರ್ಪೊರೇಟರ್ ಮೇಯರ್ ಇರಲಿಲ್ವಾ? MLA ಇರಲಿಲ್ವಾ? ಅಂದರೆ ಎಲ್ರಿಗೂ ಫೀಡ್ ಮಾಡಿದ್ದಾರೆ ಇವತ್ತು ತಪ್ಪಿಸ್. ಅಂದರೆ 100 ಕಟ್ಟೋ ಕಡೆ 25 ಕೊಟ್ಬಿಟ್ಟು ಕ್ಲೋಸ್ ಹೋಗ್ರೆ ಅನ್ಕೊಂಡು ಹೋಗಿದ್ದಾರೆ. ಇವತ್ತು ಅದನ್ನು ದುಡ್ಡುಗೋಸ್ಕರ ಯೋಚನೆ ಮಾಡ್ತಿದ್ದೀರಾ. ಆದರೂ ಇದೆ ಅಂತ ಇಲ್ಲಿಗಲು. 30 ವರ್ಷದಿಂದ ಕಟ್ಟಿದ್ರೆ ಎಷ್ಟು ಕಟ್ಟಬೇಕಾಗಿತ್ತು ಅವನು? ಬಟ್ ಕಟ್ಟದೇ ಇರೋನ್ಗೂ ಒಂದೇ ಫೆಸಿಲಿಟೀಸ್ ಕೊಟ್ಟಿದ್ದೀರಾ, ಕಟ್ಟಿರೋನ್ಗೂ ಒಂದೇ ಫೆಸಿಲಿಟೀಸ್ ಅಲ್ವಾ ನೀವು ಕೊಟ್ಟಿರೋದು? ನನಗೂ ನೀರು ಅದೇ ಕೊಟ್ಟಿದ್ದೀರಾ, ನಾನು ಕಟ್ಟಿದ್ದೀನಿ ನಿನ್ನ 30 ವರ್ಷದಿಂದ, ನೀವು ಕಟ್ಟಿಲ್ಲ, ಅಷ್ಟು ಫೆಸಿಲಿಟೀಸ್ ಬಂತು, ಈಗ ಬೆನಿಫಿಟ್ ಪಡ್ಕೋತೀನಿ.
ಸೊ ಕಟ್ಟಿರೋನ್ಗೆ ಏನನ್ಸುತ್ತೆ, ಕಟ್ಟದೇ ಇರೋನು ಹಾಗೆ ಇದೆ, ಕಟ್ಟಿರೋ ನಾನೇ ಕಟ್ಟಿದೆ, ನಾನು
ಕಟ್ಟದೇ ಇರಬೇಕಾಯ್ತು, ನಾನು ಯಾಕೆ ಕಟ್ಟಬೇಕಾಯ್ತು? ಇದು ಹೆಂಗಿದೆ ಅಂದರೆ ಅಕ್ರಮ ಸಕ್ರಮ ಇದೆಯಲ್ಲ, ಭಯಾನಕವಾದ ವಿಚಾರ. ಈಗ ದುಡ್ಡು ಬೇಕಾಗಿದೆ ಸರ್ಕಾರಕ್ಕೆ, ಫ್ರೀಗೆ ಗೀಗೆ ಎಲ್ಲ ಕೊಟ್ಬಿಟ್ಟವ್ರೆ.
ಟ್ರೆಷರಿಗೆ ದುಡ್ಡು ಬೇಕು.
ಸೊ ಇದೊಂದು ಆಟ್ ಮಾಡಿಬಿಟ್ರೆ ಎಲ್ಲರೂ ಭಯದಲ್ಲಿ ಇನ್ನು ಒಳ ಒಳ ಉಡಬೇಕು, ಕಟ್ಸ್ಕೊಂಬಿಟ್ಟು ಕಡಿಮೆ ಕಟ್ಬೋದಂತೆ ಅಂದ್ಬಿಟ್ಟು ಇವಾಗ 2 ತಿಂಗಳಿಗೂ 3 ತಿಂಗಳು ಕಟ್ಬಿಡ್ತಾರೆ. ಎಷ್ಟು ಉಳಿತು ನಿನಗೆ?
ಸೊ ನೀವು ಮಾಡಿದ ಪಾಪಗಳೆಲ್ಲವೂ ಹಿಂಗೆ ಈಗ ಸರ್ಕಾರ ಮುಚ್ಚಾಕ್ಬಿಡೋದು,
ಪರಿಹಾರ ಪರಿಹಾರ ಸರ್ಕಾರನೇ ಅಧಿಕೃತವಾಗಿ ಮಾರ್ಕೊಟ್ಬಿಡ್ತದೆ ಏರ್ಪಾಟು.
ಸರ್ಕಾರನೇ ಪ್ರೇರೇಪಿಸ್ದಂಗೆ ನೀನು ಆ್ಯಕ್ಚುಲಿ ದ್ರೋಹ ಮಾಡು, ಟ್ಯಾಕ್ಸ್ ಎವೇಷನ್ ಮಾಡು.
ಈಗ ರೈತರದ್ದು ಹಂಗೆ ಮಾಡಿದ್ರಲ್ಲ, ಈಗ ಸಾಲ ಮನ್ನಾ ಮಾಡೋದು ಇವೆಲ್ಲ ಇರ್ತಾವಲ್ಲ, ಎಷ್ಟು ಜನಕ್ಕೆ ಅನುಕೂಲ ಎಷ್ಟು ಜನಕ್ಕೆ ಅನುಕೂಲ ಅಲ್ಲ ನೋಡೋದೇ ಇಲ್ಲ. ಪಾಪ ಪ್ರಾಮಾಣಿಕವಾಗಿ ಕಟ್ಕೊಂಬಂದಿರೋರ್ಗು ಏನೂ ಬೆನಿಫಿಟ್ ಇಲ್ಲ ಎಕ್ಸ್ಟ್ರಾ, ಇವ್ನಿಗೆ ಬೆನಿಫಿಟ್ ಆಗ್ಬಿಡ್ತದಲ್ಲ. ರೈತರು ಒಂದೇ ಹೇಳ್ತಿಲ್ಲ ನಾನು, ಯಾವ್ಯಾವ ಟ್ಯಾಕ್ಸ್ ಫ್ರೀ ಮಾಡ್ತೀರೋ
ಇವನ್ ಇಂಡಸ್ಟ್ರಿಗಳು ಕೆಲವು ಟ್ಯಾಕ್ಸ್ ರಿಬೇಟ್ ಕೊಡ್ತಾರೆ,
ಒಂದು ಸೈಡ್ ಸೆಟ್ಲ್ಮೆಂಟ್ ಅಂದ ತಕ್ಷಣ ನೀನು ಬೆನಿಫಿಟ್ ಕೊಟ್ಟಂಗೆ ತಾನೆ. ಬೇರೆಯವ್ರಿಗೆ ಏನು ಅದ್ರ ದುಡ್ಡು ನೋಡಿ ಹಂಚ್ತೀರಾ ಅವ್ರಿಗೆ? ನೀವು 30 ವರ್ಷದ ನಿಯತ್ತಾಗಿ ಕೊಟ್ಬಿಟ್ಟಿದ್ದೀರಾ, ವಾಪಸ್ ತಗೊಳ್ಳಿ ಇಷ್ಟು ದುಡ್ಡು ನಿಮಗೆ ಅಂತ.
ರೀಫಂಡ್ ಕೊಟ್ಟಿದ್ದೀರಾ, ಅವ್ನು ಕಟ್ತಾನೆ ಇದ್ದಾನೆ, ಈ ದೇಶದ ಸಿನ್ಸಿಯರ್ ನಾಗರಿಕ.
ಅವತ್ತವತ್ತು ಅಧಿಕಾರಕ್ಕೆ ಬಂದವರ ದರ್ಪದಲ್ಲಿ ದಾಂಡ್ಯದಲ್ಲಿ ಅವರ ಅನುಕೂಲಕ್ಕೆ, ಅವ್ರ ಸೌಲಭ್ಯಕ್ಕೆ, ಅವ್ರ ಕುಟುಂಬದ ರಾಜಕಾರಣಕ್ಕೆ ಮಾಡ್ಕೊಂಡು
ಒಟ್ಟು ಜನ ಸರಿ ಹೋದರೆ ಬಹುಶಃ ಚೇಂಜ್ ಆಗೋಕ್ಕೆ ಸಾಧ್ಯ ಇದೆ.
ಜನ ಎಚ್ಚೆತ್ಕೋಬೇಕು. ಕಡ್ಡಾಯ ಮತದಾನ ಆಗಬೇಕು, ಮತದಾನ ಕಡ್ಡಾಯ, ಚುನಾವಣೆಗೆ ಸರ್ಕಾರವೇ ಮಾಡಬೇಕು, ಇದೆಲ್ಲ ನಿಲ್ಲಿಸಬೇಕು.
100%.
ಆಮೇಲೆ ಕಡ್ಡಾಯ ಮತದಾನ, ಆಮೇಲೆ 5 ವರ್ಷದ ಮಧ್ಯದಲ್ಲಿ ಯಾರು ಬೇಕಾದ್ರೂ ಎಲ್ಲಿಗೆ ಬೇಕಾದ್ರೂ ದುಡ್ಡು ಕೊಟ್ಟರೆ ಪಕ್ಷಾಂತರ ಮಾಡ್ತಕ್ಕಂಥ ಕಾಯ್ದೆಗೂ ತಿದ್ದುಪಡಿ ತರಬೇಕು. ಒಂದು ಸರಿ ನೀನು ಗೆದ್ದ ಮೇಲೆ ಯಾವ ಚಿಹ್ನೆ ಯಾವ ಸಿದ್ಧಾಂತ ಮೇಲೆ ಗೆದ್ದಿರ್ತೀಯೋ ಅದು 5 ವರ್ಷದ ತನಕ ನಿನ್ನ ಮೇಲೆ ಬೈಂಡಿಂಗು. ಬೈ ಚಾನ್ಸ್ ನಿನಗೆ ಇಷ್ಟ ಇಲ್ದಿದ್ರೆ ರಾಜೀನಾಮೆ ಕೊಟ್ಬಿಡು. ಬೇರೆ ಪಕ್ಷಕ್ಕೆ ದುಡ್ಡು ತಗೊಂಡು ಮತ್ತೊಂದಕ್ಕೂ ಹೋಗ್ತಕ್ಕಂಥ ಕೊಡ್ಕೊಡು ಪ್ರಾವಿಷನ್ ಇರ್ಬಾರ್ದು. ಬಿಟ್ಬಿಡ್ತೀನಿ ಅಂತೀಯ, ಬಿಟ್ಬಿಡು. ನೀನು ತೀರ್ಮಾನ ತಗೋ, ಯಾವ ಪಾರ್ಟಿಗೆ ಸೇರ್ಕೊಂತೀಯ ಸೇರ್ಕೊ. ಎಲ್ಲಿ ಗೆದ್ದಿರ್ತೀಯೋ ಅಲ್ಲೇ 5 ವರ್ಷ ಇರು, ಇಲ್ದ್ರೆ ಬಿಟ್ಬಿಡು. ತಿರ್ಗಾ ಒಂದು ಚುನಾವಣೆ ಅಲ್ಲಿ ತನಕ ನಿಲ್ಲೋ ಆಗಿಲ್ಲ, ಆತನ ಮಾಡಬೇಕು. ಇನ್ನೊಂದು ಪಾರ್ಟಿಗೆ ಹೋಗಿ ನಿಲ್ಲೋಬಾರ್ದು ಆ 5 ವರ್ಷ. ಈ ಥರದ್ದೆಲ್ಲ ಒಂದು ರಿಫಾರ್ಮೇಷನ್ ತರಬೇಕು.
ಆಮೇಲೆ ಎರಡು ಕಡೆ ನಿಂತು ಬಿಡ್ತಾರೆ, ರಾಜೀನಾಮೆ ಕೊಡ್ತಾರೆ, ಅದು ದುಡ್ಡು ಯಾರ್ದು?
ಅದು ತಪ್ಪು, ಅದನ್ನು ಹೋಗಿಸ್ಬೇಕು. ಅನ್ನೆಸರಿ 2-2 ಸತಿ ಬೈ ಎಲೆಕ್ಷನ್ನು, 3-3 ಸತಿ ಬೈ ಎಲೆಕ್ಷನ್ನು, ದುಡ್ಡು ಖರ್ಚು, ಇವೆಲ್ಲ ಅನುಕೂಲ ಸಿಂಧು ರಾಜಕಾರಣವನ್ನು ಮಾಡಿಕೊಂಡು ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ಧೂಳಿಪಟ ಮಾಡ್ತಿದ್ದಾರೆ ಸರ್ಕಾರದ ಖಜಾನೆಯ ದುಡ್ಡನ್ನು.
ಮಾಡಬೇಡ ಹಣದಾಸೆಗೆ ಪಾಪದ ಕೆಲಸ, ಗೋಳಾಡಬೇಡ ನಂತರ ನೀ ಪ್ರತಿ ದಿವಸ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.